ಪ್ರತಿದಿನ ದೇವರ ವಾಕ್ಯ.
ಯೋನನು ನಾಲ್ಕನೇ ಅಧ್ಯಾಯ ಹನ್ನೊಂದನೆಯ ವಾಕ್ಯ, ಎಡಗೈ ಬಲಗೈ ತಿಳಿಯದ ಒಂದು ಲಕ್ಷ ಇಪ್ಪತ್ತು ಸಾವಿರ ನರಪ್ರಾಣಿಗಳು ಬಹು ಪಶುಗಳೂ ಉಳ್ಳ ಈ ದೊಡ್ಡ ಪಟ್ಟಣವಾದ ನಿನವೆಗಾಗಿ ನಾನು ಕನಿಕರ ಪಡಬಾರದೋ ಅಂದನು. ಈ ವಾಕ್ಯದಲ್ಲಿ ದೇವರು ನಿನವೆ ಪಟ್ಟಣದ ವಿಷಯವಾಗಿ ಯೋನನ ಸಂಗಡ ಮಾತನಾಡುವಾಗ ನುಡಿದಂಥ ಸಂಗತಿಗಳನ್ನ ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ದೇವರು ಆ ದಿವಸಗಳಲ್ಲಿ ಯೋನನನ್ನು ಕರೆದು, ನೀನು ಆ ದೊಡ್ಡ ಪಟ್ಟಣವಾದ ನಿನವೆಗೆ ಹೋಗಿ ಗಟ್ಟಿಯಾಗಿ ಕೂಗುತ್ತಾ ಅದನ್ನು ಖಂಡಿಸು, ಅದರ ನಿವಾಸಿಗಳ ದುಷ್ಟತನವು ನನ್ನ ಸನ್ನಿಧಿಗೆ ಮುಟ್ಟಿದೆ ಎಂಬುದಾಗಿ ಅಪ್ಪಣೆ ಕೊಡುವಾಗ ಯೋನನಾದರೂ ಕೆಲವೊಂದು ಅವಿಧೇಯತೆಯ ಕಾರ್ಯಗಳನ್ನ ಮಾಡಿ ನಂತರ ನಿನವೆ ಪಟ್ಟಣಕ್ಕೆ ಬಂದು ದೇವರು ಹೇಳಿದ ಹಾಗೆಯೇ ಆ ಪಟ್ಟಣವನ್ನು ಖಂಡಿಸಿದನು. ಆದರೆ ಪಟ್ಟಣದಲ್ಲಿದ್ದಂಥ ನಿವಾಸಿಗಳಾದರೂ ಅವನ ಖಂಡನೆಗೆ ಕಿವಿಗೊಟ್ಟು ಅವರು ತಮ್ಮ ಪಾಪಗಳನ್ನು ಬಿಟ್ಟು ಬಿಟ್ಟು ದೇವರ ಕಡೆಗೆ ತಿರುಗಿಕೊಂಡರು. ಆದ್ದರಿಂದ ದೇವರು ಆ ಪಟ್ಟಣವನ್ನು ನಾಶ ಮಾಡದೆ ಕನಿಕರದಿಂದ ಉಳಿಸಿದರು. ಇದನ್ನು ನೋಡಿದಂಥ ಸಮಯದಲ್ಲಿ ಯೋನನಾದರೂ ಕೋಪಗೊಂಡು, ಇಲ್ಲ ದೇವರ ಮೇಲೆ ಬೇಸರಗೊಂಡು ತನ್ನ ಜೀವನವೇ ಸಾಕು ಅನ್ನುವಷ್ಟರ ಮಟ್ಟಿಗೆ ದೇವರ ಮುಂದೆ ಮಾತನಾಡುತ್ತಾ ಇದ್ದಾನೆ. ಅಂದ್ರೆ ಯೋನನ ಇಷ್ಟ ದುಷ್ಟತನ ತುಂಬಿದಂತ ನಿನವೆ ಪಟ್ಟಣ ನಾಶವಾಗಬೇಕು ಎಂಬುದಾಗಿ. ಆದರೆ ದೇವರ ಇಷ್ಟವಾದರೂ ಈ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ, ಎಡಗೈ ಬಲಗೈ ತಿಳಿಯದ ಒಂದು ಲಕ್ಷ ಇಪ್ಪತ್ತು ಸಾವಿರ ನರಪ್ರಾಣಿಗಳು ಬಹು ಪಶುಗಳು ಉಳ್ಳ ಈ ದೊಡ್ಡ ಪಟ್ಟಣವಾದ ನಿನವೆಗಾಗಿ ನಾನು ಕನಿಕರ ಪಡಬಾರದೋ ಎಂಬುದಾಗಿ. ಅಂದ್ರೆ ಯೋನನು ಖಂಡಿಸಿದ್ದು ಕೋಪದಿಂದ, ಆದರೆ ದೇವರು ಖಂಡಿಸಿದ್ದು ಕನಿಕರದಿಂದ. ಯೋನನು ಖಂಡಿಸಿದ್ದು ಆ ಪಟ್ಟಣ ನಾಶವಾಗಬೇಕೆಂಬುದಾಗಿ, ಆದರೆ ದೇವರು ಖಂಡಿಸಿದ್ದು ಆ ಪಟ್ಟಣವು ಪಾಪಗಳನ್ನು ಬಿಟ್ಟು ಮನತಿರುಗಬೇಕು ಎಂಬುದಾಗಿ. ಇದುವೇ ಮನುಷ್ಯರ ಯೋಚನೆಗೂ ದೇವರ ಯೋಚನೆಗೂ ಇರುವಂತ ವ್ಯತ್ಯಾಸ. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಯೋಚನೆಯು ದೇವರ ಯೋಚನೆಗೆ ಹೊಂದುವಂತೆ, ದೇವರ ಯೋಚನೆಯ ಪ್ರಕಾರವಾಗಿ ಬದಲಾಗುವಂತೆ ನಾವು ನಮ್ಮನ್ನ ಸಿದ್ಧಪಡಿಸಿಕೊಳ್ಳುವಂಥದ್ದು, ಅದಕ್ಕನುಗುಣವಾಗಿ ನಡೆಯುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಆ ರೀತಿಯಾಗಿ ನಮ್ಮ ಯೋಚನೆಗಳು ದೇವರೊಟ್ಟಿಗೆ ಸರಿಹೊಂದದೆ ಹೋಗುವಾಗಲೇ ಅನೇಕ ವಿಷಯಗಳು ನಮಗೆ ಬೇಸರವು ನಿರಾಸೆಯು ಉಂಟಾಗುವಂಥದ್ದು. ಕೆಲವೊಂದು ವಿಷಯಗಳನ್ನ ದೇವರು ಅಪೇಕ್ಷಿಸುವ ರೀತಿಯಲ್ಲಿ, ಆಗ್ರಹಿಸುವ ರೀತಿಯಲ್ಲಿ ನಮ್ಮಿಂದ ಮಾಡುವುದಕ್ಕಾಗದೆ ಹೋಗುವಂಥದ್ದು. ಹಾಗೆ ದೇವರು ಮಾಡುವಂಥ ಕಾರ್ಯಗಳನ್ನ ನಮ್ಮಿಂದ ಒಪ್ಪಿಕೊಳ್ಳಲು ಆಗದೆ ಹೋಗುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಯೋಚನೆಗಳು ದೇವರ ಯೋಚನೆಗೆ ಸರಿಹೊಂದಬೇಕು. ಅದಕ್ಕೋಸ್ಕರ ಮೊದಲನೇದಾಗಿ ನಮ್ಮನ್ನೇ ಬರಿದು ಮಾಡಿಕೊಂಡು ದೇವರ ಆಲೋಚನೆಯನ್ನ, ದೇವರ ಮಾತುಗಳನ್ನ ಕೇಳಬೇಕು. ನಂತರ ದೇವರದನ್ನ ಯಾವೊಂದು ಮನಸ್ಸಿನಿಂದ ತಿಳಿಸುತ್ತಾ ಇದ್ದಾರೆ, ಅದರಲ್ಲಿ ದೇವರ ಉದ್ದೇಶವೇನು, ಇದೆಲ್ಲವನ್ನು ನಾವು ಗ್ರಹಿಸಿಕೊಳ್ಳುವಾಗಲೇ ದೇವರೊಟ್ಟಿಗೆ ನಾವು ಹೊಂದಾಣಿಕೆಯಲ್ಲಿ ನಡೆಯಬಹುದು. ಆ ಹೊಂದಾಣಿಕೆಯೇ ನಮ್ಮ ಜೀವಿತದಲ್ಲಿ ಪರಿಪೂರ್ಣ ಸಂತೋಷವನ್ನು, ತೃಪ್ತಿಯನ್ನು, ಆಶೀರ್ವಾದವನ್ನು ಉಂಟು ಮಾಡುವಂಥದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಮ್ಮ ಮತ್ತು ದೇವರ ಮನಸ್ಸು ಒಂದೇ ಆಗುವಾಗಲೇ ಕಾರ್ಯಗಳಲ್ಲಿ, ಉದ್ದೇಶಗಳಲ್ಲಿ ಐಕ್ಯತೆ ಉಂಟಾಗುತ್ತದೆ. ಪೂರ್ಣವಾದಂಥ ತೃಪ್ತಿಯನ್ನ ಜೀವಿತದಲ್ಲಿ ಅನುಭವಿಸಬಹುದು ಎಂಬುದನ್ನ ತಿಳಿದು ಪವಿತ್ರಾತ್ಮನಿಂದ ನಡೆಸಲ್ಪಡುವವರಾಗಿ ಜೀವಿಸುತ್ತಾ ನಂಬಿಗಸ್ತತೆಯಿಂದ, ವಿಧೇಯತೆಯಿಂದ, ದೃಢತೆಯಿಂದ ವಿಶ್ವಾಸ ಜೀವಿತಗಳನ್ನ ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ನೀನು ಹೇಳಿದಂಥ ಉದ್ದೇಶವೇ ಬೇರೆ, ನೀನು ಆಗ್ರಹಿಸಿದಂಥ ಕಾರ್ಯವೇ ಬೇರೆ. ಆದರೆ ಯೋನನು ಉದ್ದೇಶಿಸಿದ್ದೋ ಕಾರ್ಯ ಮಾಡಿದೋಪ್ಪ ಬೇರೆ ರೀತಿಯಲ್ಲಿ. ಅದರ ನಿಮಿತ್ತವಾಗಿ ಯೋನನೊಪ್ಪ ಕಾರ್ಯಗಳು ನೆರವೇರುವಾಗ ಒಂದು ತೃಪ್ತಿ ಇಲ್ಲದೆ ಅಸಮಾಧಾನದಲ್ಲಿಯೂ ಸಿಟ್ಟಿನಲ್ಲಿಯೂ ಕೋಪದಲ್ಲಿಯೂ ಕಾಣಿಸಿಕೊಂಡ ಹಾಗೆ ದಿವಸಗಳಲ್ಲಿ ನಮ್ಮ ಜೀವಿತ ಕರ್ತನೆ ಹೊಂದಾಣಿಕೆಯಿಂದ ತಪ್ಪಿ ಹೋಗಬಾರದು. ನಿನ್ನೊಟ್ಟಿಗೆ ಸರಿಯಾದಂಥ ಹೊಂದಾಣಿಕೆ, ಸರಿಯಾದಂಥ ಒಂದು ಏಕ ಮನಸ್ಸು ನಮ್ಮಲ್ಲಿ ಹುಟ್ಟಬೇಕು ಕರ್ತನೆ. ನೀನು ಹೇಳುವಂಥ ಮಾತುಗಳನ್ನು ಕೇಳುವುದಕ್ಕೂ, ನೀನು ಆಗ್ರಹಿಸುವ ರೀತಿಯಲ್ಲಿ ಅದನ್ನು ಆಗ್ರಹಿಸಿ ಅಪ್ಪ ನೆರವೇರಿಸುವುದಕ್ಕೂ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು. ವಿಶೇಷವಾದಂಥ ಪವಿತ್ರಾತ್ಮನ ಜ್ಞಾನವು, ವಿವೇಕವು ಜೀವಿತಗಳನ್ನು ಆಳ್ವಿಕೆ ಮಾಡಲಿ. ನಿನ್ನ ನಡೆಸುವಿಕೆಯಲ್ಲಿ ಕರ್ತನೆ ನಿನ್ನ ಹೃದಯದ ಆಗ್ರಹಗಳನ್ನೆಲ್ಲ ನೆರವೇರಿಸುವಂತಹ ಜೀವಿತಗಳಾಗಿ ಒಬ್ಬೊಬ್ಬರನ್ನು ಕೂಡ ಬದಲಾಯಿಸು. ಜೀವಿತದಲ್ಲಿ ಪರಿಪೂರ್ಣ ಸಂತೋಷ, ತೃಪ್ತಿ ಆಳ್ವಿಕೆ ಮಾಡಲಿ ಅಪ್ಪ. ಬಲಪಡಿಸು ಕರ್ತನೆ, ಆಶೀರ್ವಾದಗಳನ್ನುಂಟು ಮಾಡು, ತಡೆಗಳನ್ನು ನೀಗಿಸು, ಆರೋಗ್ಯವನ್ನು ಅನುಗ್ರಹಿಸು ಕರ್ತನೆ. ಪರಿಪೂರ್ಣವಾದಂಥ ಸಂತೋಷ ಉಂಟಾಗಲಿ ಯೇಸು ಕ್ರಿಸ್ತನ ನಾಮದಲ್ಲಿ. ಜೀವಿತಗಳನ್ನಪ್ಪ ನಿನ್ನ ಆರ್ತಿಗೆ ಆಶೀರ್ವದಿಸುವಂಥ ಪ್ರೀತಿಗಾಗಿ, ಕೃಪೆಗಾಗಿ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಅದನ್ನ ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಯನ್ನು ಮಾನ್ಮಣಿನ ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.